ಅಕ್ಟೋಬರ್ ಇಪ್ಪತ್ತೆಂಟರಂದು ಸಿಂಧೂರು ನಗರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರು ಬಾ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ನಗರದಲ್ಲಿರುವ ಚೆನ್ನಮ್ಮ ಸರ್ಕಲ್ ವೃತ್ತದಿಂದ ಅಭಿಯಾನಕ್ಕೆ ಚಾಲನೆ ನೀಡಿ ಸಿಂಧೂರಿನ ಪ್ರಮುಖ ಬೀದಿಗಳಲ್ಲಿ ಅಭಿಯಾನ ಮಾಡಿ ಜನಜಾಗೃತಿ ಹಾಗೂ ಪಕ್ಷದ ಸದಸ್ಯತ್ವ ಮಾಡುವ ಮೂಲಕ ದೇಣಿಗೆ ಸಂಗ್ರಹಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕೆಆರ್ಎಸ್ ಪಕ್ಷದ ರಾಜ್ಯ ಸಮಿತಿ ರೈತ ಘಟಕದ ಉಸ್ತುವಾರಿ ನಿರುಪಾದಿ ಗೋಮರ್ಸಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕನ್ನಡಿಗರು ಅನುಭವಿಸುತ್ತಿರುವ ನೋವುಗಳಿಗೆ, ಕಾರ್ಪಣ್ಯಗಳಿಗೆ ನಮ್ಮನ್ನ ಆಳುತ್ತಿರುವ ರಾಜಕೀಯ ಪಕ್ಷಗಳು ನೇರವಾಗಿ ಕಾರಣ. ಅವರವರ ಸ್ವಾರ್ಥದ ಮತ್ತು ಕುಟುಂಬದ ರಾಜಕಾರಣದಲ್ಲಿ ತಾಲೂಕಿನ ಜನರನ್ನ ಮೂರ್ಖರನ್ನಾಗಿ ಮಾಡಿ ಜನರನ್ನ ವಂಚಿಸುತ್ತಿದ್ದಾರೆ. ಜನಪರವಾದ ಆಡಳಿತ ನಡೆಸಬೇಕಾದ ಪಕ್ಷಗಳು ಜಾತಿ ಕಾರಣದ ಹಣಬಲದ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿವೆ. ಹಾಗಾಗಿ ಪಕ್ಷವು ಯುವ ಪೀಳಿಗೆಯನ್ನ ರಾಜಕೀಯ ರಂಗ ಕೇಳಿದ್ದು ಸ್ವಚ್ಛ ರಾಜಕಾರಣಕ್ಕೆ ಮುಂದಾಗಬೇಕೆಂದು ಕರೆ ನೀಡಿದರು.
ನಮಸ್ಕಾರ ಸರ್.
ನಮಸ್ಕಾರ.
ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಅಭಿಯಾನ ಯಾವ ರೀತಿ ನಡೆದಿದೆ?
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇದೇ ತಿಂಗಳ ಏನು ಆರನೇ ತಾರೀಕಿಂದ ಆರಂಭಗೊಂಡಿರ್ತಕ್ಕಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರುವ ಎನ್ನುವಂಥ ಅಭಿಯಾನವನ್ನು ರಾಜ್ಯ ಸಮಿತಿಯವರ ನೇತೃತ್ವದಲ್ಲಿ ರಾಜ್ಯದ ಮೂವತ್ತೊಂದು ಜಿಲ್ಲಾ ಕೇಂದ್ರಗಳಿಗೆ ನಮ್ಮ ವಾಹನಗಳು ಮೂರು ತಂಡಗಳ ವಿಭಾಗವಾಗಿ ಮೂರು ತಂಡದ ನಾಯಕರ ನೇತೃತ್ವದಲ್ಲಿ ರಾಜ್ಯವನ್ನು ಸುತ್ತಿ ಆ ಒಂದು ಅಭಿಯಾನದ ವಿಸ್ತೃತ ಭಾಗವಾಗಿ ಮುಂದುವರಿದ ಭಾಗವಾಗಿ ಇವತ್ತು ತಾಲೂಕಾ ಕೇಂದ್ರಗಳಿಗೆ ಏನು ಹೋಬಳಿ ಕೇಂದ್ರಗಳಿಗೆ ಈ ಒಂದು ಅಭಿಯಾನವನ್ನು ವಿಸ್ತರಿಸುವಂಥ ಕೆಲಸದಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾ ಸಮಿತಿಯವರು ಮತ್ತು ರಾಜ್ಯ ಸಮಿತಿಯವರು ಮತ್ತು ತಾಲೂಕಾ ಸಮಿತಿಯವರು ಎಲ್ಲರೂ ಒಟ್ಟಾಗಿ ಈ ಒಂದು ಅಭಿಯಾನದ ಗುರಿ ಉದ್ದೇಶಗಳನ್ನು ಮತ್ತು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರುವ ಅನ್ನುವಂಥ ಅಭಿಯಾನದ ಮುಖ್ಯ ಉದ್ದೇಶಗಳೇನಂತಂದರೆ ಕನ್ನಡಿಗರನ್ನ ಎದ್ದೇಳಿಸಬೇಕು, ಜಾಗೃತರನ್ನಾಗಿ ಮಾಡಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವ್ರನ್ನ ಅವ್ರನ್ನ ಮುಂದಲೆ ಮುನ್ನೆಲೆಗೆ ತರಬೇಕು. ಅವರಿಗೆ ಅವ್ರು ಮಾಡುವಂಥ ಯಾವುದೇ ಜನಪರವಾದಂಥ ಹೋರಾಟಗಳಿದ್ರೆ, ಕಾರ್ಯಕ್ರಮಗಳಿದ್ರೆ, ಅಭಿಯಾನಗಳಿದ್ರೆ ಅವರಿಗೆ ಶಕ್ತಿ ಚೈತನ್ಯವನ್ನು ತುಂಬಿ ಅವ್ರನ್ನ ಸಮಾಜಕ್ಕೆ ಗುರುತಿಸುವಂಥ ಕೆಲಸವನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಅವರ ಶಕ್ತಿ ಅನುಸಾರವಾಗಿ, ಅವರ ಯುಕ್ತಿ ಅನುಸಾರವಾಗಿ ಅವರಿಗೆ ಜವಾಬ್ದಾರಿಗಳನ್ನು ನೀಡಿ, ಪದಾಧಿಕಾರಿಗಳ ಸ್ಥಾನಮಾನಗಳನ್ನು ನೀಡಿ ಮತ್ತು ಮುಂದಿನ ಯಾವುದೇ ಹಂತದ, ಅದು ಉದಾಹರಣೆಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಾಗಿರ್ಬೋದು, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಾಗಿರ್ಬೋದು, ಆ ಚುನಾವಣೆಗಳಿಗೆ ಸ್ಪರ್ಧೆ ಮಾಡಲಿಕ್ಕೆ ಅವರಿಗೆ ಸಹಕಾರವನ್ನು ನೀಡುವಂಥದ್ದು ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಈಗಲಿಂದನೇ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಒಟ್ಟಾರೆಯಾಗಿ ರಾಜ್ಯದ ಜನರನ್ನು ಎಚ್ಚರಿಕೊಳ್ಳಿಸಬೇಕನ್ನುವಂಥ ದೃಷ್ಟಿಯಲ್ಲಿ ಈಗಾಗಲೇ ಕರ್ನಾಟಕ ಅನ್ನುವಂಥದ್ದು ಬಹಳ ಸಮೃದ್ಧವಾಗಿದೆ. ಕನ್ನಡ ನಾಡು, ನುಡಿ, ಗಡಿ, ಭಾಷೆ, ಸಾಹಿತ್ಯ, ಸಂಸ್ಕೃತಿ ಇಡೀ ದೇಶಕ್ಕೆ ಮಾದರಿಯಾಗಿದೆ, ಪ್ರಪಂಚಕ್ಕೆ ಮಾದರಿಯಾಗಿದೆ. ಆದರೆ ಅದನ್ನು ಉಳಿಸಿ ಬೆಳೆಸುವಂಥ ಕೆಲಸವನ್ನು ರಾಜಕಾರಣಿಗಳು, ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ರಾಜಕೀಯವಾಗಿ ಕೇವಲ ಕುಟುಂಬ ರಾಜಕಾರಣ, ಹಣ ರಾಜ ಹಣ ಹಣ ಮತ್ತು ಜಾತಿ ಬಲ, ತೋಳಬಲದ ರಾಜಕಾರಣ ನಡೀತಾ ಇದೆ. ಇವತ್ತು ಬಡವರ ಬಡವರಾಗಿ ಉಳಿತಾ ಇದ್ದಾರೆ, ಕಾರ್ಯಕರ್ತರಾಗಿ ಉಳಿತಾ ಇದ್ದಾರೆ. ಆದರೆ ಆ ಕಾರ್ಯಕರ್ತರನ್ನ ಬೆಳೆಸುವಂಥ ಕೆಲಸ ಯಾವ ಪಕ್ಷಗಳು ಮಾಡ್ತಾ ಇಲ್ಲ. ಹಾಗಾಗಿ ಕೆ ಆರ್ ಎಸ್ ಪಕ್ಷದ ನಮ್ಮ ರಾಜ್ಯ ಸಮಿತಿಯ ನಾಯಕರು ಇವತ್ತು ತಳಮಟ್ಟದಿಂದ ಪಕ್ಷದ ಸಂಘಟನೆಗಾಗಿ ನಾಯಕರನ್ನು ಹುಟ್ಟಾಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿ ನಾಯಕರಂದ್ರೆ ಏನು ಹಣಬಲ ಇದ್ದವರು, ನಮ್ಮ ಪಕ್ಷದಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಹಣಬಲ ಇದ್ದವರು, ತೋಳಬಲ ಇದ್ದವರು, ಜಾತಿ ಬಲ ಇದ್ದವರು ಇಲ್ಲ. ಅವನು ಬಡವ ಆಗಿರಲಿ, ಕೂಲಿ ಕಾರ್ಮಿಕ ಆಗಿರಲಿ, ಹಿಂದುಳಿದವನಾಗಿರಲಿ, ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಕಾರ್ಯಗಳನ್ನು ಮಾಡುವಂಥವನಾಗಿದ್ದರೆ, ಜನರ ಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡುವಂಥವನಾಗಿದ್ದರೆ ಅವನಿಗೆ ಯಾವುದೇ ಹಂತದ ಜವಾಬ್ದಾರಿಗಳನ್ನು ನೀಡಿ ಅವನಿಗೆ ರಾಜಕೀಯವಾಗಿ ಮುನ್ನೆಲೆಗೆ ತರುವಂಥದ್ದು ಮತ್ತು ಜವಾಬ್ದಾರಿಗಳನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಈ ಮೂಲಕ ನಾನು ವಿಶೇಷವಾಗಿ ಸಿಂಧನೂರು ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಸಾಮಾಜಿಕ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದೆ. ನಿಮಗೆ ಯಾವುದೇ ಕುಂದುಕೊರತೆಗಳಿದ್ರೆ, ಸಾಮಾಜಿಕ ಸಮಸ್ಯೆಗಳಿದ್ರೆ, ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ನಡೆಯುವಂಥ ಅನ್ಯಾಯ, ಮೋಸ, ಭ್ರಷ್ಟಾಚಾರಗಳನ್ನು ನೀವು ಅನುಭವಿಸಿದ್ರೆ ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕು ಸಮಿತಿ ಇದೆ, ಜಿಲ್ಲಾ ಸಮಿತಿ ಇದೆ, ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ನಾವು ನಿಮ್ಮ ಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿ ನಿಮಗೆ ನ್ಯಾಯವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.
ಈ ಒಂದು ಅಭಿಯಾನದಲ್ಲಿ ಜನರ ಮತ್ತು ಕ್ಷೇತ್ರದ ಸಾರ್ವಜನಿಕರ ಒಂದು ರೆಸ್ಪಾನ್ಸ್ ಯಾವ ರೀತಿ ಇದೆ ಸರ್?
ವಿಶೇಷವಾಗಿ ಈಗ ಈ ರಾಯಚೂರು ಜಿಲ್ಲೆಯಲ್ಲಿ ಅಭಿಯಾನವನ್ನು ನಿನ್ನೆಯಿಂದ ನಮ್ಮ ಜಿಲ್ಲಾ ಸಮಿತಿಯವರ ನೇತೃತ್ವದಲ್ಲಿ, ಅಂದರೆ ವಿಜಯಕುಮಾರ್ ಸರ್ ಆಗಿರ್ಬೋದು, ನಮ್ಮ ಕೃಷ್ಣ ಸುಕಲ್ಪೇಟೆಯವರಾಗಿರ್ಬೋದು, ಬಸವಪ್ರಭು ಆಗಿರ್ಬೋದು, ನಮ್ಮ ತಾಲೂಕು ಸಮಿತಿಯವರಾಗಿರ್ಬೋದು, ಈ ಎಲ್ಲರ ನೇತೃತ್ವದಲ್ಲಿ ಮಾನ್ವಿ ತಾಲೂಕಿಂದ ಆರಂಭಗೊಂಡಿದೆ. ನಿನ್ನೆ ಮಾನ್ವಿಯಲ್ಲಿ ಆರಂಭಗೊಂಡು ಇವತ್ತು ಸಿಂಧನೂರಲ್ಲಿ ನಡೀತಾ ಇದೆ, ನಾಳೆ ಮಸ್ಕಿ, ನಾಡಿದ್ದು ಲಿಂಗಸೂರು, ಹೀಗೆ ಜಿಲ್ಲೆಯನ್ನು ಸುತ್ತುವಂಥ ಕೆಲಸ ಮಾಡ್ತಾ ಇದೆ. ನಾವು ನಿನ್ನೆ ಮತ್ತು ಇವತ್ತು ಕಂಡಂಗೆ ಜನಸಾಮಾನ್ಯರಿಂದ ಬಹಳಷ್ಟು ಪ್ರೀತಿ ವಿಶ್ವಾಸ ಸಿಗ್ತಾ ಇದೆ. ಪಕ್ಷದ ಪದ ಏನೋ ಸದಸ್ಯರಾಗ್ತಾ ಇದ್ದಾರೆ, ತಾವಾಗಿ ಖುದ್ದಾಗಿ ಬಂದು ದೇಣಿಗೆ ನೀಡುವ ಮೂಲಕ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಬೆಂಬಲ ನೀಡ್ತಾ ಇದ್ದಾರೆ. ನಿಮ್ಮ ಪಕ್ಷ ಸಾಮಾಜಿಕವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ನಮ್ಮ ಸಹಕಾರ, ಬೆಂಬಲ, ಆಶೀರ್ವಾದ ಇರುತ್ತೆ ಅಂತೇಳಿ ನಮಗೆ ಬಹಳ ಅಭಿಮಾನದ ಪ್ರೀತಿ ವಿಶ್ವಾಸದ ಮಾತಾಡ್ತಾ ಇದ್ದಾರೆ. ಜೊತೆಗೆ ದೇಣಿಗೆ ಕೊಡೋದ್ರ ಜೊತೆಗೆ ಹಣ್ಣು ಹಂಪಲುಗಳನ್ನು ಕೊಡ್ತಾ ಇದ್ದಾರೆ. ಟೀ ನಾವು ದೇಣಿಗೆ ಮಾಡ್ಬೇಕಾದ್ರೆ ಒಬ್ರು ಹಣ್ಣು ಕೊಟ್ಟರು, ಒಬ್ರು ಟೀ ಕುಡಿಸಿದ್ರು, ಬನ್ನಿ ಸರ್ ಊಟ ಮಾಡು ಅಂತ ಹೇಳಿದ್ರು. ಹೀಗೆ ಅವ್ರ ಕೈಯಿಂದ ಯಾವ ಯಾವ ರೂಪದಲ್ಲಿ ಸಹಾಯ ಸಹಕಾರ ಮಾಡಬೇಕಾಗುತ್ತೋ ಆ ಥರ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನಂದ್ರೆ, ಈ ಪ್ರೀತಿ ವಿಶ್ವಾಸ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡುವಂಥ ಪಕ್ಷಕ್ಕೆ ಮಾತ್ರ ಇರುತ್ತೆ. ಆ ಪಕ್ಷ ಅಂದ್ರೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಪ್ರೀತಿ ವಿಶ್ವಾಸವನ್ನು ಉಳಿಸಿಕೊಳ್ಳುವಂತ ಮತ್ತೆ ಅವ್ರಿಗೆ ಯಾವತ್ತೂ ಸದಾ ಚಿರಋಣಿಯಾಗಿರುವಂಥ ಕೆಲಸವನ್ನು ಕೆ ಆರ್ ಎಸ್ ಪಕ್ಷ ಮಾಡುತ್ತೆ ಅಂತ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ.
Thank you.
Jai K R S.
ನಂತರ ಬಸವಪ್ರಭು ಎಸ್ಸಿ ಎಸ್ಟಿ ಘಟಕದ ರಾಜ್ಯ ಕಾರ್ಯದರ್ಶಿ ಮಾತನಾಡಿ, ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುವ ಅಭಿಯಾನ ರಾಜ್ಯದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಹಾಗೂ ಸ್ವಚ್ಛ ಪ್ರಾಮಾಣಿಕ ರಾಜಕಾರಣಕ್ಕಾಗಿ, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣಕ್ಕಾಗಿ ಕೆಆರ್ಎಸ್ ಪಕ್ಷದ ಅಭಿಯಾನವು ಹೋಬಳಿ ಗ್ರಾಮ ಮಟ್ಟದಿಂದ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವುದರ ಮೂಲಕ ಈ ಅಭಿಯಾನವನ್ನ ಆರಂಭಿಸಿದೆ ಎಂದು ಹೇಳಿದರು.
ಬಂಧುಗಳೇ ನಮಸ್ಕಾರ. ನಾನು ಬಸವಪ್ರಭು, ರಾಜ್ಯ ಕಾರ್ಯದರ್ಶಿ, ಎಸ್ ಸಿ ಎಸ್ ಟಿ ಘಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಏನು ನಾವು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಅಂತೇಳಿ ನಿನ್ನೆಯಿಂದ ಮಾನ್ವಿಯಲ್ಲಿ ಆರಂಭಗೊಂಡಿತು. ಈಗ ಸಿಂಧನೂರು ಬಂದಿದ್ದೀವಿ. ಹಾಗೆ ಮುಂದೆ ಬೇರೆ ಬೇರೆ ತಾಲೂಕುಗಳಿಗೆ ಹೋಗ್ತಾ ಇರುತ್ತೆ. ಯಾಕೆ ಈ ಅಭಿಯಾನವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ, ಅಭಿಯಾನವನ್ನು ಇಟ್ಕೊಂಡಿದೆ ಅಂತ ಅಂದ್ರೆ, ಉದ್ದೇಶ ಇಷ್ಟೇ. ಏನು ಈ ಭ್ರಷ್ಟ ರಾಜಕಾರಣಿಗಳು ಲಂಚಗುಳಿತನ ಸಾಕಷ್ಟು, ಅದೇನೋ ತುಂಬಿದ ಕೊಡ ತುಳ್ಕೋದಿಲ್ಲ ಅಂತಲ್ಲ, ಆ ಥರ ಇದು ಅದು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ಈ ಕೆ ಆರ್ ಎಸ್ ಪಕ್ಷ ಆದಷ್ಟು ಪ್ರಯತ್ನ ಪಟ್ಟು ಆ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡುವಂತ ಒಂದು ಗುರಿ ಇಟ್ಟುಕೊಂಡು ಇವತ್ತು ಕೆ ಆರ್ ಎಸ್ ಪಕ್ಷ ಪ್ರತಿಯೊಂದು ಹಳ್ಳಿ ಹಳ್ಳಿ ಹೋಬಳಿ ಮಟ್ಟದಲ್ಲೂ ಕೂಡ ಕೆಲಸವನ್ನು ಮಾಡ್ತಾ ಇದೆ ಸರ್. ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಒಳ್ಳೆ ಪ್ರೀತಿಯಿಂದ ನಮಗೆ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ಆ, ನಾಯಕರಾಗಬೇಕು, ರಾಜಕೀಯದಲ್ಲಿ ಬೆಳವಣಿಗೆಯಲ್ಲಿ ಬೆಳವಣಿಗೆ ಆಗಬೇಕು ಅಂತೇಳಿ ನಾ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಇನ್ನು ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ರಾಜ್ಯ ಘಟಕದ ಯುವ ಕಾರ್ಯದರ್ಶಿ ದ್ಯಾವಣ್ಣ ಪುಲ್ದಿನ್, ಜಿಲ್ಲಾ ಉಪಾಧ್ಯಕ್ಷ ಸಮಿತಿಯ ಕೃಷ್ಣಪ್ಪ ಸುಕಾಲ್ಪೇಟೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಕಾರ್ಯದರ್ಶಿ ವಿಶ್ವನಾಥ್ ನಾಯ್ಡು, ಸಿಂಧೂರು ಉಸ್ತುವಾರಿ ಶರಣಪ್ಪ ಕವಿತಾಳ, ಮಸ್ಕಿ ತಾಲೂಕಿನ ಅಧ್ಯಕ್ಷ ಬಸವರಾಜ್, ಪ್ರಧಾನ ಕಾರ್ಯದರ್ಶಿ ಪಂಪಾಪತಿ, ಸಿಂಧೂರು ತಾಲೂಕು ಅಧ್ಯಕ್ಷ ವೀರೇಶ್ ಕೋಟೆ, ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಗೌಡ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ, ಬಿಡುಗಡೆ! ಬೆಂಬಲಿಸಿ, ಬೆಂಬಲಿಸಿ! ಓಟ್ ಮಾಡಿ, ಡೊನೇಟ್ ಮಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ! ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ! ನಾಡ ಯೋಧ ಎಸ್ ಎಚ್ ಲಿಂಗೇಗೌಡರಿಗೆ, ಸಂಸ್ಥಾಪಕ ಅಧ್ಯಕ್ಷ Ravi Krishna Reddy ಅವರಿಗೆ, ಕೆಆರ್ಎಸ್ ಪಕ್ಷದ ಎಲ್ಲ ವೀರ ಸೈನಿಕರಿಗೆ, ಕೆಆರ್ಎಸ್ ಪಕ್ಷದ ಎಲ್ಲ ವೀರ ಮಹಿಳಾ ಸೈನಿಕರುಗಳಿಗೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಬಿಡುಗಡೆ, ಬಿಡುಗಡೆ! ಬೆಂಬಲಿಸಿ, ಬೆಂಬಲಿಸಿ Ravi Krishna Reddy ಅವರಿಗೆ.